ಮಳಿ ಸಂಬಂಧ ನೋಡ್ರಿ ಊಟ ಮಾಡೋದ್ ಬಿಟ್ಟು. ಬಾ ಬಾ ಮುಜಿ ಬಾ.
Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ. ವಿಡಿಯೋಕ್ಕೆ ಏನಾರ ಹೊಸಬರು ನೋಡ್ತಾ ಇದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಫುಲ್ ಮಳೆ ಆಗಂತೈತ್ರಿ. ಈ ವರ್ಷದ ಫಸ್ಟ್ ಮಳಿ ನೋಡ್ರಿ, ಇದು ಫಸ್ಟ್ ಮಳಿ. ಧಾರವಾಡ ಏನೇ ಇಲ್ಲಂದ್ರು 40 ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಕಂಡೈತ್ರಿ ಈ ವರ್ಷ. ಈಗ ಫಸ್ಟ್ ಮಸ್ತ್ ಗಾಳಿ ಬೀಸತೈತಿ, ಮಣ್ಣಿನ ಸ್ಮೆಲ್ ಭಾರಿ ಬರತೈತ್ರಿ, ಹೆವಿ ಐತಿ ಮಳಿ. ಕ್ಲೈಮೇಟ್ ಪೂರಾ ಮಳಿ ಬರೋಂಗಾಗೈತ್ರಿ. ಏನ್ ಮಾಡತ್ತಿ ಮನೆ?
ಏನಿಲ್ಲ.
ಮನಿ ಮಳಿ ಬರತ್ತೆ. ಪೂರಾ ಕ್ಲೈಮೇಟ್ ನೋಡ್ರಿ, ಮಳಿ ಬರೋಂಗಾಗೈತೆ. ಆಫ್ಟರ್ ಲಾಂಗ್ ಟೈಮ್ ಮಳಿ ಬರತೈತ್ರಿ.
ಭುವಿ ಕೆನ್ನೆ ತುಂಬ ಮುಗಿಲು ಸುರಿದ ಮುತ್ತಿನ ಗುರುತು ನನ್ನ ಎದೆಯ ತುಂಬ.
ಮಳಿ ಬರದಿದ್ದೆ. ಸಾಮ್ಯ ಫುಲ್ ಖುಷಿಯಾಗ ನೋಡ್ರಿ ಸಾಮ್ಯ ರೀ. ಆ ಏನ್ಲ ಇದು? ಏನ ಮಳಿ?
ಕಣ್ಣೀರ.
ಏನಿದು ಮಳಿ? ಕಣ್ಣೀರ್ ಇವು. ಮಳಿ ಫುಲ್ ಜೋರಾಗಕೈತಿ ನೋಡ್ರಿ ಈಗ ಫುಲ್. ಮನಾನ್ ಫ್ರೆಂಡ್ಸ್ ಬಂದಾರ. ಮುಜ್ಜಿವೆ ಅಳಾಕತ್ತಿದ್ದ ಈಗಳೇ, ಹೆಂಗಸೂರಂಗ ಅಳಾಕತ್ತಿದ್ದ, ಈಗಳೇ ಅಳಾಕತ್ತಿದ್ರಿ. ಮತ್ ನೋಡ್ರಿ ಈಗ ಬ್ಯಾಡ ಬ್ಯಾಟ್ ತರಾಕ, ಮತ್ ಬ್ಯಾಟ್ ತರಾಕ ನೀನ ಬ್ಯಾ ಈನ ಇದು ಇಲ್ಲಿ.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ. ಕೇಳ್ಬಿಟ್ಟ.
ನನ್ ಡ್ಯಾನ್ಸ್ ಮಾಡ್ಸಾವ ನಾವಲ್ಪ. ನಾ ಈ ಕಂಪ್ನಿಯಿಂದ ಬಂದೇನ್ಲೆ.
ಯಾರು? ಯಾರು ನೀನು? ಹೇಳು.
ಈಗ ಮಳಿ ಜೋರಾಗಕತ್ತೆ, ಫುಲ್ ಜೋರ. ಮೊನ್ನೆ ಹೋಳಿ ಹುಣ್ಣಿಮೆ ಆತಲ್ರಿ, ಅದು ಕಾಮಣ್ಣ ಹೆಂಡತಿ ಕಣ್ಣೀರ್ ಅಂತಾರ ಇದಕ್ಕೆ. ನೋಡ್ರಿ ಇಲ್ಲಿ, ಕಾಮಣ್ಣ ಸತ್ತ ಭೂಮಿ ಬಿಟ್ಟು ಬಂದ ಅಂತ ಕೇಸ್ ಮಳಿ ಸಿಕ್ಕಾಪಟ್ಟಿ ಹೊಡ್ಯಾತ.
ಸದ್ಯ ಮಳ್ಯಾಗ ಸಿಕ್ಕೊಂಡಿಲ್ಪ ನಾನು. ಹಾ, ಮತ್ ಇನ್ನೊಬ್ಬರು ಮೆಂಬರ್ ಹೋದ್ಲು ಆಗೊಳಗೆ ಹೇಳಿದೆ ಅಲ್ರಿ, ನಾ ಮರ್ಜಿನ ಕರ್ಕೊಂಡ್ ಬರಕ್ ಹೋಗ್ಯಾರಂತ. ಈಕೆ ಮರ್ಜಿನ ನೋಡ್ರಿ, ಮರ್ಜಿನಾನು ಬಂದಾಳೆ. ಅದೇ ಮಾಡ. ಬಿಡ್ರಲೇ ಮಳ್ಯಾಗ, ಆ ವಿಡಿಯೋ ಸಂಬಂಧ ಮಳ್ಯಾಗ ತೋರ್ಸಿದಂತೆ ಬೈಸಾವನ ಸರ ಬ್ಯಾ. ಅಮ್ಮೋರಿ, ಅಮ್ಮೋ ಅಮ್ಮೋ ಇಲ್ಲೇ ಇರ್ತಾಳ್ರಿ, ಆ ಮನ್ಯಾಗ ಇರ್ತಾಳ ಅಮ್ಮೋ. ಅಮ್ಮೋ ನೋಡ್ರಿ ಅಲ್ಲ, ಅವ್ರ ತಮ್ಮ ನೋಡ್ರಿ ಎಷ್ಟು ಉಡಾಳಾಗ್ಯಾನ ಅಲ್ಲಿ ಮಳ್ಯಾಗ ಕುಣ್ದಾಡತಂದೆ. ಏ ಬಾಲೆ, ಒಳಗ್ ಹೋಗೆ. ಅಕ್ಕ ತಮ್ಮ ನೋಡ್ರಿ, ಅಕ್ಕ ತಮ್ಮ. ನೀ ಎಟ್ನೇತ ಬೇ? ಎಷ್ಟನೇತ? ಅಯ್ಯಯ್ಯ, ಹಲ್ಲ ಮುರ್ದೈತಲ್ಲ, ತೋರ್ಸೆ ತೋರ್ಸೆ. ಕರೆಕ್ಟ್ ತೋರಿಸ್ಬೇಕು ವಾ. ಅಯ್ಯೋ, ನೀನ್ ಕರೆಕ್ಟ್ ಅದ ಹೋಗಲೇ. ಹಲ್ಲ ಮುರ್ದೈತಲ್ಲ, ತೋರ್ಸೆ ತೋರ್ಸೆ. ಕರೆಕ್ಟ್ ತೋರಿಸ್ಬೇಕು ವಾ. ಅಯ್ಯೋ. ಆ? ನಾಳೆ ಹೋಗೋನೆ, ನಾಳೆ ಮುಜ್ಜಾಗ ಒಂದು ಬ್ಯಾಟ್ ತಗೋಬೇಕು, ಅವಂಗೂ ಬಾಲ್ ಕೊಡಿಸ್ಬೇಕು. ನಾಳೆ ಹೋಗು, ನಾಳೆ ನಿನಗೊಂದು ಬಾಲ್ ಕೊಡಿಸ್ತೇನೆ. ನೋಡ್ರಿ, ಮಳಿ ಹೆವಿ ಆಗಂತೈತಿ, ಫುಲ್ ಮಳೆ. ಈ ವರ್ಷದ ಫಸ್ಟ್ ಮಳಿ ನೋಡ್ರಿ ಇದು, ಈ ವರ್ಷದ ಫಸ್ಟ್ ಮಳಿ. ಇದಕ್ಕ ನೋಡ್ರಿ ಇಲ್ಲ ಸಿಕ್ಕಾಪಟ್ಟಿ. ಈಗ ಇನ್ನೊಂದು 3 ದಿವಸ ಬಿಟ್ಟ ರಂಜಾನ್ ಐತ್ರಿ. ರಂಜಾನಕ್ಕೆ ಪೇಂಟ್ ಅಂತ ಹಚ್ಕೋತಾರ. ಇದೇ ಸಮಸ್ಯೆ ಬಂದ್ಬಿಟ್ಟೈತಿ, ಸಿಕ್ಕಾಪಟ್ಟಿ ಮಳಿ ಆಗತೈತ್ರಿ, ಹೆವಿ ಮಳಿ ನೋಡ್ರಿ ಇಲ್ಲಿ. ಮಳಿನ ಮಳಿ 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 ಫುಲ್. ಮಳ್ಯಾಗ vlog ಮಾಡ ಅಂತೀನಿ ನೋಡ್ರಿ. ಹಿಂಗ ಇನ್ನೇನು ಮಳೆಗಾಲ ಅಂತೂ ಇಲ್ಲ, ಬ್ಯಾಸಿಗಿನ ಬರ್ತೈತ್ರಿ. ಇನ್ನು ಫುಲ್ ಹೆವಿ ಬಿಸಿಲು. ಇದೊಂದೇನೋ ಮಳಿ ಬಂದೈತಿ, ಕಾಮಣ್ಣನ ಕಣ್ಣೀರ್ ಅಂತಾರಲ್ಲ ಆದ್ರಿ. ಹೆಂಗ ಕಾಮಣ್ಣನ ಕಣ್ಣೀರ್ ಅಂತಂತಂದ್ರೆ ಮೊನ್ನೆ ಹೋಳಿ ನೀನ್ ಆತಲ್ಲ, ಅದ್ರದ್ದು ಕಣ್ಣೀರ್ ನೋಡ್ರಿ. ಅಂದ್ರ ಹಳ್ಳಿ ಕಡೆ ಹಂಗ ಅಂತಾರ್ರಿ. ಹಂಗ ಅನ್ಕೊಂಡ ಈ ಮಳಿನ ಕಾಮಣ್ಣನ ಕಣ್ಣೀರ್ ಅಂತ ಹೋಲಿಸ್ತಾರ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಏ ಗಟ್ರ ನೀರ್ ಅದ ಅಣಿಕಲ್ಲ ಅಲ್ಲಿ ಬೀಳಾತೈತ್ ನೋಡ, ಅಲ್ಲಿ ಐತ್ ನೋಡ್ದ ಅಣಿಕಲ್ಲ ಹೋಯ್ತು ಕರಿಕ್ತ.
ಆದಿತ್ಯ.
ಆ?
ಚಾಚಾ.
ಏನದ?
ಏನ್ ಮಾಡಕ್ ಬರ್ಲ್ರಿ ಚಾಚಾ ಆದಿತ್ಯ.
ಲೇ ಬರ ಇಲ್ಲಿ, ಇವ್ರಿಬ್ರನ್ನ ಎಲ್ಲೋ ನೋಡಿದೀನಲ್ಲ.
ಅಲ್ಲಿ ಅದ ಗೋಳಿಲೆ ತರೋಗ ಗೋಳಿಲೆ.
ಅಲ್ಲೇ ಹೋದ್ಲೆ ನೋಡ್ಲಿ.
ಗುಳಿಲೆ.
ಎಲ್ಲಿ ಅದಿ?
ಗುಳಿಲೆ ಅದ. ಆಮೇಲೆ ಡೈಲಾಗ್ ಹೊಡಿಸ್ತೇನೆ ಈಗ. ಏನ್ ಮಾಡತ್ತಿಲೆ? ಹಾ.
ಇದ್ರಾಗ ಮನ್ಯಾಗ ಅಡ್ಡಾಡಕತ್ತೇವ್ ನೋಡ್ರಿ.
ಮಳ್ಯಾಗ ಅಡ್ಡಾಡತ್ತೀರಿ?
ಈಗ ಒಳಗ್ ಬಂದೇವಿ.
ಈಗ ಮುಜೀಬ್ಗಳ ಮನಿಗ್ ಬಂದಿರಿ, ಇಲ್ಲ ನಾತಿಲ್ಲ, ಮಳ್ಯಾಗೆಲ್ಲ ಅಡ್ಡಾಡ್ತೀರಿ ಯಾರಿ ಬೆಲ್ ತೋದಾವ. ಇವ್ನಂಗ ನೋಡ್ರಿ ಇಲ್ಲಿ ಇವ್ ಹೆಂಗ್ ತೋರ್ಸ್ಕೊಂಡ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ಮಳಿ ಸಂಬಂಧ ನೋಡ್ರಿ ಊಟ ಮಾಡೋದ್ ಬಿಟ್ಟು ಬಂದಾರ್ರಿ.
2 hours later.
What the fuck?
ಫೋನಿ ಬಕ್ಕ ಟವರ ನಮ್ ಗುಂಡನವ್ರು ಕಾಮನ್ ಪವರ್.
Psych! That's the wrong number!
Full ಜೋರದಾನ್ರಿ ಅವ, ಬಾಳ ಜೋರದಾನ.
Yeah, boy.
ಸತ್ತು ಪ್ರೇಮನಾದವು ಎದೆ ಮುಗಿಲಿನಲ್ಲಿ ರಂಗು ಚೆಲ್ಲಿ ನಿಂತಳು ಅವಳು.
ಬರೆದು ಹೆಸರ ಕಾಮನ ಬಿಲ್ಲು ಏನೋ ಮೋಡಿಯೋ ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ.